karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಮ್ಮ ಮುಖಂಡರುಗಳು ಏನೇನ ಸಾಧ್ಯವಾದಷ್ಟು ಅವ್ರ ಕೈಲಿ ಹಾಕೊಂಡು ನಾವು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಡಿ ಸಿ ಎಂ ಸಾಹೇಬರು ಅನೌನ್ಸ್ ಮಾಡ್ಬಿಟ್ರು ಒಂದೂವರೆ ಕೋಟಿಯಿಂದ ಎರಡೂವರೆ ಕೋಟಿ ಅಂತ. ಅದೇ ಪ್ರೆಸ್ ಮೀಟ್ ನ ಮೊನ್ನೆ ನಮ್ಮ ಮ- ಮುಖಂಡರುಗಳು ನಮ್ಮ ರಾಜಣ್ಣವರು ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡವ್ರೆ. ಎಲ್ಲಿ? ಮಾಗ್ನೋರಿಯಾದಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ನಾವು ಯಾವುದೇ ಸಭೆ ಮಾಡಿದ್ರು, ರೈತ ಸಭೆ ಮಾಡಿದ್ರು ಓಪನ್ ಆಗಿ ಪಬ್ಲಿಕ್ ಆಗಿ ನಾವು ರೈತರು ಕರೆದೇ ಸಭೆ ಮಾಡಿದ್ದೀವಿ ಇಲ್ಲಿವರೆಗೂ. ಇವರು ಈ ದರೋಡೆಕೋರರು ಇದ್ದಾರಲ್ಲ, ಈ ದರೋಡೆಕೋರರು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಎಂಬತ್ ಪರ್ಸೆಂಟ್ ಜನ ಒಪ್ಕೊಂಡ್ಬಿಟ್ಟವ್ರೆ ಅಂತ ಹೇಳಿಕೆಯನ್ನ ಕೊಡ್ತಾವ್ರೆ. ಇದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದನ್ನ ಅವ್ರ ಹೇಳಿಕೆಯನ್ನ ಒಪ್ಕೋತೀರೋ ಇಲ್ಲ ನಾವು ಬೀದಿ ನಿಂತ್ಕೊಂಡು ರೈತ ಮುಖಂಡರು ಹೋರಾಟ ಮಾಡ್ತೇವೆ ನಮ್ಮ ಆ, ಇದನ್ನ ಒಪ್ಕೋತೀರೋ? ನಿಮ್ಗೆ ನಿಮ್ಗೆ ಸೇರಿದ್ದು. ಆಮೇಲೆ ನಾವು ಯಾರಪ್ಪನ ಮನೆಗೆ ಆಸ್ತಿಗೋಸ್ಕರ ಹೋರಾಡ್ತಾ ಇಲ್ಲ, ನಿಮ್ಮ ಅಪ್ಪನ ಮನೆ ಆಸ್ತಿಗೋಸ್ಕರ ನಾವು ಹೋರಾಡ್ತಾ ಇಲ್ಲ. ನಮ್ಮ ಅಪ್ಪನ ಮನೆ ಆಸ್ತಿ, ನಮ್ಮ ತಾತನ ಆಸ್ತಿ, ಮುತ್ತಾತನ ಆಸ್ತಿಗೋಸ್ಕರ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೀವು ನಮ್ಮ ರೈತ ಹೋರಾಟ ಸಂಘಕ್ಕೆ ನೀವು ಒಂದು ಅವಮಾನ ಮಾಡಿದ್ದೀರಿ. ನಾವು ರಾಜಕೀಯ ಪ್ರೇರಿತವಾಗಿ ನಾವು ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಂತೆ. ಏನ್ರಿ ಒಪ್ಪತ್ತೀರಾ ನೀವೆಲ್ಲ? ಒಪ್ಪತ್ತೀರಾ? ನಾವೇನ ಕೇಳ ಕೆಲಸ ಮಾಡಕ್ ಹೋಗಿದೀವಾ, ಇಲ್ಲ ಇನ್ನೊಬ್ಬರ ಹತ್ರ ಬಕೆಟ್ ಹಿಡಿಯೋ ಕೆಲಸ ಮಾಡಕ್ ಹೋಗಿದೀವ ನಾವು? ರಾಜಣ್ಣವ್ರೆ, ಇದು ರೈತರು ಎಲ್ಲ ರೈತರಿಗೆ ಮಾಡಿರ್ತಕ್ಕಂಥ ಅಪಮಾನ ಅಪಮಾನ ನೀವು. ನನಗೆ ವೈಯಕ್ತಿಕ ವೈಯಕ್ತಿಕವಾಗಿ ನಿಮ್ಮ ಮೇಲೆ ಅಭಿಪ್ರಾಯ ಆಯ್ತು. ಈ ಭಾಗದ ಒಬ್ಬ ರೈತ ಮುಖಂಡರು ಅನ್ನೋ ಅಭಿಮಾನ ನಮ್ಗೆ ಬಹಳ ಇತ್ತು. ಆದ್ರೆ ನಿನ್ನೆ ಮಾತಾಡ್ತೀನಿ ಪ್ರೆಸ್ ಮೀಟ್ ನಲ್ಲಿ ಮಾತಾಡ್ತಕ್ಕಂಥ ವಿಚಾರ ಎಲ್ಲ ನಮ್ಮ ರೈತ ಬಾಂಧವರಿಗೆ ಅವಮಾನ ಮಾಡಿರ್ತಕ್ಕಂಥ ವಿಚಾರ ಇದು.